ಕೇಳುಗರೇ ನಮಸ್ಕಾರ. ಜನಪ್ರಿಯ ಮನೋವಿಜ್ಞಾನ ಮಾಲಿಕೆಗೆ ತಮಗೆ ಸ್ವಾಗತ. ಈ ಮಾಲಿಕೆಯ ಮೂಲ ಉದ್ದೇಶವು ಎಲ್ಲರಿಗೂ ಮನೋವಿಜ್ಞಾನದ ಪರಿಚಯ ಸರಳ ಭಾಷೆಯಲ್ಲಿ ಮಾಡಿಕೊಡುವುದು ಮತ್ತು ಜನರು ತಮ್ಮ ದೈನಂದಿನ ಆಗುಹೋಗುಗಳನ್ನು ಮನೋವೈಜ್ಞಾನಿಕ ದೃಷ್ಟಿಯಿಂದ ನೋಡುವಂತೆ ಪ್ರೇರೇಪಿಸುವುದು ಆಗಿದೆ. ಇಂದಿನ ಸಂಚಿಕೆಯಲ್ಲಿ ಮನೋವಿಜ್ಞಾನ ವಿಷಯದ ಪೀಠಿಕೆ ಹಾಗೂ ಪರಿಚಯದ ಸಂಭಾಷಣರೂಪಿ ದ್ವನಿಮುದ್ರಿಕೆ ಕೇಳಲಿದ್ದೀರಿ. ದ್ವನಿಮುದ್ರಿಕೆಗಾಗಿ ಶ್ರೀಮಾನ್ ಗೌರೀಶ್ ಕಾಯ್ಕಿಣಿಯವರ ಮನೋವಿಜ್ಞಾನದ ರೂಪುರೇಷೆ ಎಂಬ ಪುಸ್ತಕ ಹಾಗೂ ವಿಕಿಪೀಡಿಯಾ ಪರಾಮರ್ಶಿಸಲ್ಪಟ್ಟಿದೆ. ಇದಕ್ಕಾಗಿ ಕೃತಜ್ಞತೆಗಳು. ಈಗ ಕೇಳಿ ಮನೋವಿಜ್ಞಾನದ ಪೀಠಿಕೆ.
ಸರಿ, ಇವತ್ತು ನಾವು ಚರ್ಚಿಸ್ತಿರೋ ವಿಷಯ ಮನೋವಿಜ್ಞಾನ. ಒಂದು ಪೀಠಿಕೆ ಅಂತ ಹೇಳಬಹುದು. ನಮಗೆಲ್ಲ ಕಾಡೋ ಕೆಲವು ಪ್ರಶ್ನೆಗಳಿರುತ್ತವಲ್ಲ, ಯಾಕೆ ಕನಸು ಕಾಣ್ತೀವಿ, ಕೆಲವರು ಯಾಕೆ ಅಷ್ಟು ಕಾನ್ಫಿಡೆಂಟ್ ಆಗಿರ್ತಾರೆ, ನಮ್ಮ ಫೀಲಿಂಗ್ಸ್ ಎಲ್ಲ ನಮ್ಮ ಡಿಸಿಷನ್ಸ್ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಈ ಥರದ ಪ್ರಶ್ನೆಗಳು.
ಹೌದು, ಖಂಡಿತ. ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕೋದೇ ಮನೋವಿಜ್ಞಾನದ ಒಂದು ಮುಖ್ಯ ಕೆಲಸ.
ಇದರ ಮೂಲಕ್ಕೆ ಹೋದ್ರೆ ಸೈಕಾಲಜಿ ಅನ್ನೋ ಪದ ಹೇಗೆ ಬಂತು?
ಆಕ್ಚುಲಿ ಅದು ಗ್ರೀಕ್ ಭಾಷೆಯಿಂದ ಬಂದಿರೋದು. ಸೈಕಿ ಅಂದ್ರೆ ಆತ್ಮ ಅಥವಾ ಮನಸ್ಸು ಅಂತ ಅರ್ಥ. ಮತ್ತೆ ಲಾಗೋಸ್ ಅಂದ್ರೆ ಅಧ್ಯಯನ.
ಓ, ಹಾಗಾಗಿ ಮನಸ್ಸಿನ ಅಧ್ಯಯನ. ಸಿಂಪಲ್ ಆಗಿದೆ.
ಹೌದು, ಸಿಂಪಲ್ ಆಗಿ ಹೇಳೋದಾದ್ರೆ ನಾವು ಹೇಗೆ ಯೋಚನೆ ಮಾಡ್ತೀವಿ, ನಮ್ಗೆ ಯಾಕೆ ಕೆಲವು ಭಾವನೆಗಳು ಬರುತ್ತೆ, ನಾವು ಯಾಕೆ ಒಂದು ನಿರ್ದಿಷ್ಟ ರೀತಿಲಿ ನಡ್ಕೊಳ್ತೀವಿ, ಇದೆಲ್ಲವನ್ನ ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಮನೋವಿಜ್ಞಾನದ ವ್ಯಾಖ್ಯಾನ ಇದೆಯಲ್ಲ, ಅದು ಕಾಲಕ್ಕೆ ತಕ್ಕ ಹಾಗೆ ಬದಲಾಗಿದೆ ಅಲ್ವಾ?
ಖಂಡಿತವಾಗ್ಲೂ ತುಂಬಾನೇ ಬದಲಾಗಿದೆ.
ಈಗ ಉದಾಹರಣೆಗೆ ವಿಲ್ಹೆಲ್ಮ್ ವುಂಟ್ ಅವರು 1879ನಲ್ಲಿ ಮೊದಲ ಲ್ಯಾಬ್ ಶುರು ಮಾಡಿದ್ರಲ್ಲ ಜರ್ಮನಿಯಲ್ಲಿ.
ಹೌದು, ಲೈಪ್ಜಿಗ್ನಲ್ಲಿ.
ಅವರಿದನ್ನ ಚೇತನ ಅಂದ್ರೆ ಕಾನ್ಷಿಯಸ್ನೆಸ್ ಅದರ ಅಧ್ಯಯನ ಅಂತ ಹೇಳಿದ್ರು. ನಮ್ಮ ಪ್ರಜ್ಞಾಪೂರ್ವಕ ಅನುಭವಗಳ ಬಗ್ಗೆ ಸ್ಟಡಿ ಮಾಡೋದು ಅಂತ.
ಕರೆಕ್ಟ್, ಅದು ಒಂದು ಆರಂಭ ಅಷ್ಟೇ. ಆಮೇಲೆ ನೋಡಿ ವಿಲಿಯಂ ಜೇಮ್ಸ್ ಬಂದ್ರು. ಅವರು ಹೇಳಿದ್ರು ಇದು ಬರೀ ಚೇತನ ಅಲ್ಲ, ಇಡೀ ಮಾನಸಿಕ ಜೀವನವನ್ನೇ ಅಧ್ಯಯನ ಮಾಡ್ಬೇಕು ಅಂತ. ಅಂದ್ರೆ ನಮ್ಮ ಆಲೋಚನೆ, ಫೀಲಿಂಗ್ಸ್, ನಮ್ಮ ಹ್ಯಾಬಿಟ್ಸ್ ಎಲ್ಲ ಸೇರಿ.
ಓ, ಅಂದ್ರೆ ಸ್ಕೋಪ್ ಸೋತ ದೊಡ್ಡದಾಯಿತು.
ಅದಾದ್ಮೇಲೆ ಫೋಕಸ್ ಪೂರ್ತಿ ಹೊರಗಡೆ ಹೋಯ್ತು. ಜಾನ್ ಬಿ ವಾಟ್ಸನ್ ಅಂತ ವರ್ತನವಾದಿಗಳು ಬಂದ್ರು.
ಬಿಹೇವಿಯರಿಸಂ.
ಹೌದು, ಬಿಹೇವಿಯರಿಸಂ. ಅವ್ರು ಹೇಳಿದ್ದು ನಮ್ಗೆ ಕಣ್ಣಿಗೆ ಕಾಣೋ ವರ್ತನೆಯನ್ನ ಮಾತ್ರ ಸ್ಟಡಿ ಮಾಡೋಣ, ಮನ್ಸಿನೊಳಗೆ ಏನಾಗ್ತಿದೆ ಅನ್ನೋದು ನಮ್ಗೆ ಬೇಡ, ಅದು ಬ್ಲ್ಯಾಕ್ ಬಾಕ್ಸ್ ಇದ್ದ ಹಾಗೆ ಅಂತ.
ಅಂದ್ರೆ ಮನಸ್ಸನ್ನ ಪಕ್ಕಕ್ಕಿಟ್ಟು ಬರೀ ಆಕ್ಷನ್ಸ್ ಮೇಲೆ ಗಮನ. ಇದು ಸೈಕಾಲಜಿಯನ್ನ ಹೆಚ್ಚು ಸೈಂಟಿಫಿಕ್ ಆಗಿ ತೋರಿಸೋ ಪ್ರಯತ್ನ ಆಗಿತ್ತಾ?
ಹೌದು, ಆ ರೀತಿ ಒಂದು ವಾದ ಇತ್ತು. ಯಾಕಂದ್ರೆ ವರ್ತನೆಯನ್ನ ಅಬ್ಸರ್ವ್ ಮಾಡ್ಬೋದು, ಅಳತೆ ಮಾಡ್ಬೋದು, ಆದ್ರೆ ಇದು ಕಂಪ್ಲೀಟ್ ಪಿಕ್ಚರ್ ಕೊಡ್ಲಿಲ್ಲ. ಯಾಕಂದ್ರೆ
ಯೋಚನೆ, ಭಾವನೆ ಎಲ್ಲ ಬಿಟ್ಟೋಗುತ್ತೆ.
ಎಕ್ಸಾಕ್ಟ್ಲಿ. ಅದೇ ಟೈಮ್ನಲ್ಲಿ ಇನ್ನೊಂದು ಕಡೆ ಸಿಗ್ಮಂಡ್ ಫ್ರಾಯ್ಡ್ ಬಂದ್ರು. ಅವರು ನಮ್ಮ ಗಮನವನ್ನ ಮತ್ತೆ ನಮ್ಮ ಒಳಗಿನ ಪ್ರಪಂಚಕ್ಕೆ ಸೆಳೆದ್ರು, ವಿಶೇಷವಾಗಿ ಅಚೇತನ ಮನಸ್ಸು ಅಂದ್ರೆ ಅನ್ಕಾನ್ಷಿಯಸ್ ಮೈಂಡ್ ಕಡೆಗೆ.
ಓಹೋ, ಫ್ರಾಯ್ಡ್, ಸೈಕೋ ಅನಾಲಿಸಿಸ್.
ಹೌದು, ನಮ್ಮ ವರ್ತನೆಗಳ ಹಿಂದೆ ನಮಗೆ ಗೊತ್ತಿಲ್ಲದ ಆಸೆಗಳು, ಭಯಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದರ ಬಗ್ಗೆ ಅವರು ಮಾತಾಡಿದ್ರು.
ಹಾಗಾಗಿ ಮೊದಲು ಚೇತನ, ಆಮೇಲೆ ವರ್ತನೆ, ಆಮೇಲೆ ಅಚೇತನ ಮನಸ್ಸು. ಹೀಗೆ ಫೋಕಸ್ ಶಿಫ್ಟ್ ಆಗ್ತಾ ಹೋಯ್ತು. ಸರಿ, ಈಗಿನ ಮಾಡರ್ನ್ ಡೆಫಿನಿಷನ್ ಏನ್ ಹೇಳುತ್ತೆ? APA ಅಂದ್ರೆ ಅಮೆರಿಕನ್ ಸೈಕಲಾಜಿಕಲ್ ಅಸೋಸಿಯೇಷನ್ ಪ್ರಕಾರ.
ಇವತ್ತಿನ ವ್ಯಾಖ್ಯಾನ ಎಲ್ಲವನ್ನೂ ಒಂದ್ರೀತಿ ಒಳಗೊಳ್ಳುತ್ತೆ. APA ಹೇಳೋ ಪ್ರಕಾರ ಸೈಕಾಲಜಿ ಅಂದ್ರೆ ವರ್ತನೆ ಮತ್ತು ಮಾನಸಿಕ ಪ್ರಕ್ರಿಯೆಗಳ ವೈಜ್ಞಾನಿಕ ಅಧ್ಯಯನ.
ವರ್ತನೆ ಮತ್ತು ಮಾನಸಿಕ ಪ್ರಕ್ರಿಯೆಗಳು.
ಹೌದು, ವರ್ತನೆ ಅಂದ್ರೆ ನಾವು ನೋಡಬಹುದಾದ ಕ್ರಿಯೆಗಳು. ಮಾನಸಿಕ ಪ್ರಕ್ರಿಯೆಗಳು ಅಂದ್ರೆ ನಮ್ಮ ಯೋಚನೆ, ನೆನಪು, ಭಾವನೆ, ಕಲಿಕೆ, ಈ ತರಹದ ಆಂತರಿಕ ಅನುಭವಗಳು. ಇದನ್ನ ನೇರವಾಗಿ ನೋಡಕ್ಕಾಗಲ್ಲ, ಆದ್ರೆ ವರ್ತನೆಯಿಂದ ಅಥವಾ ಬೇರೆ ವಿಧಾನಗಳಿಂದ ಅರ್ಥ ಮಾಡ್ಕೋಬೋದು.
ಅಂದ್ರೆ ಈಗ ಬಯಾಲಜಿ, ಸಮಾಜ ಎಲ್ಲದರ ಪ್ರಭಾವವನ್ನು ಇದು ಗಣನೆಗೆ ತೆಗೆದುಕೊಳ್ತಾ?
ಖಂಡಿತ. ನಮ್ಮ ಮೆದುಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರಿಂದ ಹಿಡಿದು ನಮ್ಮ ಸಮಾಜ, ಸಂಸ್ಕೃತಿ ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋವರೆಗೂ ಎಲ್ಲವನ್ನೂ ಇದು ಕನೆಕ್ಟ್ ಮಾಡತ್ತೆ.
ಈ ಬೆಳವಣಿಗೆಯಲ್ಲಿ ಮುಖ್ಯವಾದ ಮೈಲಿಗಲ್ಲುಗಳು ಅಂದ್ರೆ ವುಂಟ್ರ ಲ್ಯಾಬ್ 1879 ಹೇಳಿದ್ವಿ, ಆಮೇಲೆ
ಆಮೇಲೆ ವಿಲಿಯಂ ಜೇಮ್ಸ್ರ ಪ್ರಿನ್ಸಿಪಲ್ಸ್ ಆಫ್ ಸೈಕಾಲಜಿ ಪುಸ್ತಕ ಬಂತು 1890ರಲ್ಲಿ. ಅದು ತುಂಬಾ ಪ್ರಭಾವ ಬೀರ್ತು. ಆಮೇಲೆ ಫ್ರಾಯ್ಡ್ರ ಸಿದ್ಧಾಂತ ಸುಮಾರು 1900 ಆಸುಪಾಸಿನಲ್ಲಿ ಬಂತು.
ಆಮೇಲೆ ವರ್ತನವಾದ ಒಂದು ದೊಡ್ಡ ಅಲೆಯಾಗಿ ಬಂತು 1950ರ ದಶಕದಲ್ಲಿ ಅಲ್ವಾ?
ಹೌದು. ಅದಾದ್ಮೇಲೆ 1960ರಲ್ಲಿ ಕಾಗ್ನಿಟಿವ್ ಸೈಕಾಲಜಿ ಬಂತು. ಅದು ಮತ್ತೆ ಮನಸ್ಸಿನ ಒಳ ಪ್ರಕ್ರಿಯೆಗಳ ಅಧ್ಯಯನಕ್ಕೆ ಪ್ರಾಮುಖ್ಯತೆ ಕೊಡ್ತು. ಅಂದ್ರೆ ಥಿಂಕಿಂಗ್, ಮೆಮೊರಿ, ಪ್ರಾಬ್ಲಮ್ ಸಾಲ್ವಿಂಗ್.
ಈಗಂತೂ ನ್ಯೂರೋಸೈನ್ಸ್, AI ಎಲ್ಲವೂ ಸೇರ್ಕೊಳ್ತಾ ಇದೆ.
ಹೌದು, ತಂತ್ರಜ್ಞಾನ ಬೆಳೆದ ಹಾಗೆಲ್ಲ ಮೆದುಳಿನ ಬಗ್ಗೆ ನಮಗೆ ಹೆಚ್ಚು ಗೊತ್ತಾಗ್ತಿದೆ. ಅದು ಮನೋವಿಜ್ಞಾನವನ್ನ ಇನ್ನೂ ಆಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಮಾಡ್ತಿದೆ. AI ಕೂಡ ಹೇಗೆ ಮನುಷ್ಯನ ತರ ಯೋಚನೆ ಮಾಡುತ್ತೆ, ಕಲಿಯತ್ತೆ ಅನ್ನೋದನ್ನ ಸ್ಟಡಿ ಮಾಡೋಕೆ ಹೆಲ್ಪ್ ಮಾಡ್ತಿದೆ.
ಇದು ಕೇಳೋಕೆ ಒಂಥರ ಕನ್ಫ್ಯೂಸಿಂಗ್ ಆಗಬಹುದು. ಸೈಕಾಲಜಿ ನ್ಯಾಚುರಲ್ ಸೈನ್ಸಾ ಅಥವಾ ಸೋಷಿಯಲ್ ಸೈನ್ಸಾ?
ಒಳ್ಳೆ ಪ್ರಶ್ನೆ. ಇದು ಆಕ್ಚುಲಿ ಎರಡೂ ಹೌದು.
ಓ, ಹೇಗೆ?
ನೋಡಿ, ನಾವು ಮೆದುಳು, ನರಮಂಡಲ, ಹಾರ್ಮೋನ್ಸ್ ಬಗ್ಗೆ ಎಲ್ಲ ಅಧ್ಯಯನ ಮಾಡಬೇಕಾದ್ರೆ ಅದು ಬಯಾಲಜಿ, ಕೆಮಿಸ್ಟ್ರಿ ತರ ನ್ಯಾಚುರಲ್ ಸೈನ್ಸ್ ಹತ್ರ ಹೋಗುತ್ತೆ.
ಸರಿ.
ಅದೇ ನಾವು ಒಂದು ಗುಂಪಲ್ಲಿ ಹೇಗೆ ನಡ್ಕೊಳ್ತೀವಿ, ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ ನಮ್ಮ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ನಮ್ಮ ಸಂಬಂಧಗಳು ಹೇಗೆ ಇರುತ್ತೆ, ಇದನ್ನೆಲ್ಲ ಸ್ಟಡಿ ಮಾಡಬೇಕಾದ್ರೆ ಅದು ಸೋಷಿಯಾಲಜಿ, ಆಂಥ್ರೋಪಾಲಜಿ ತರ ಸೋಷಿಯಲ್ ಸೈನ್ಸ್ ಆಗುತ್ತೆ.
ಅಂದ್ರೆ ಇದು ಎರಡೂ ಕ್ಷೇತ್ರಗಳ ಮಧ್ಯೆ ಒಂದು ಬ್ರಿಡ್ಜ್ ತರ.
ಹೌದು, ಅದಕ್ಕೆ ಇದನ್ನ ಇಂಟರ್ ಡಿಸಿಪ್ಲಿನರಿ ಫೀಲ್ಡ್ ಅಂತ ಕರೀತಾರೆ.
ಇದರೊಳಗೆ ತುಂಬಾ ಸ್ಪೆಷಲೈಸೇಷನ್ಸ್ ಇವೆ ಅಲ್ವಾ? ಎಲ್ಲವನ್ನೂ ತಿಳ್ಕೊಳ್ಳೋದು ಕಷ್ಟ. ಆದರೆ ನಮ್ಮ ದಿನನಿತ್ಯದ ಲೈಫ್ಗೆ ಹತ್ರ ಇರೋ ಕೆಲವು ಮುಖ್ಯವಾದ ಬ್ರಾಂಚ್ಗಳು ಯಾವುವು?
ಖಂಡಿತ.
ಈಗ ಎಲ್ಲರಿಗೂ ಹೆಚ್ಚು ಪರಿಚಿತವಾಗಿರೋದು ಅಂದ್ರೆ ಕ್ಲಿನಿಕಲ್ ಸೈಕಾಲಜಿ.
ಹಾ, ಮಾನಸಿಕ ಆರೋಗ್ಯ ಸಮಸ್ಯೆಗಳಿಗೆ ಸಂಬಂಧಿಸಿದ್ದು.
ಹೌದು, ಡಿಪ್ರೆಷನ್, ಆಂಗ್ಸೈಟಿ, ಬೇರೆ ಬೇರೆ ಮಾನಸಿಕ ತೊಂದರೆಗಳನ್ನ ಅರ್ಥ ಮಾಡ್ಕೊಳ್ಳೋದು, ಅದಕ್ಕೆ ಚಿಕಿತ್ಸೆ, ಕೌನ್ಸಿಲಿಂಗ್ ಕೊಡೋದು, ಇದೆಲ್ಲ ಕ್ಲಿನಿಕಲ್ ಸೈಕಾಲಜಿ ಕೆಳಗೆ ಬರುತ್ತೆ.
ಆಮೇಲೆ ಎಜುಕೇಷನಲ್ ಸೈಕಾಲಜಿ, ಮಕ್ಕಳ ಕಲಿಕೆಗೆ ಸಂಬಂಧಪಟ್ಟ ಹಾಗೆ.
ಕರೆಕ್ಟ್. ಮಕ್ಕಳು ಹೇಗೆ ಕಲಿಯುತ್ತಾರೆ, ಅವರಿಗೆ ಯಾವ ರೀತಿ ಹೇಳ್ಕೊಟ್ರೆ ಚೆನ್ನಾಗಿ ಅರ್ಥ ಆಗುತ್ತೆ, ಲರ್ನಿಂಗ್ ಡಿಫಿಕಲ್ಟೀಸ್ ಇದ್ರೆ ಏನ್ ಮಾಡ್ಬೇಕು, ಇದೆಲ್ಲ ಶೈಕ್ಷಣಿಕ ಮನೋವಿಜ್ಞಾನದ ಭಾಗ.
ಅಂದ್ರೆ ನಮ್ಮ ಪರ್ಸನಲ್ ವೆಲ್ ಬೀಯಿಂಗಿಂದ ಹಿಡಿದು ಮಕ್ಕಳ ಎಜುಕೇಷನ್ವರೆಗೂ ಇದರ ಅಪ್ಲಿಕೇಶನ್ ಇದೆ.
ಖಂಡಿತ. ಇನ್ನೊಂದು ಮುಖ್ಯವಾದದ್ದು ಸೋಷಿಯಲ್ ಸೈಕಾಲಜಿ. ನಾವು ಬೇರೆಯವರ ಜೊತೆ ಹೇಗಿರ್ತೀವಿ, ನಮ್ಮ ಆಟಿಟ್ಯೂಡ್ಸ್ ಹೇಗೆ ಫಾರ್ಮ್ ಆಗುತ್ತೆ, ಪ್ರಿಜುಡಿಸ್ ಯಾಕೆ ಬರುತ್ತೆ, ಇದೆಲ್ಲವನ್ನೂ ಇದು ನೋಡುತ್ತೆ. ಆಮೇಲೆ ಡೆವಲಪ್ಮೆಂಟಲ್ ಸೈಕಾಲಜಿ ಇದೆ. ಹುಟ್ಟಿನಿಂದ ಸಾವಿನವರೆಗೂ ಒಬ್ಬ ವ್ಯಕ್ತಿ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಹೇಗೆಲ್ಲ ಬದಲಾಗ್ತಾ ಹೋಗ್ತಾನೆ ಅನ್ನೋದನ್ನ ಅಧ್ಯಯನ ಮಾಡುತ್ತೆ. ಹೀಗೆ ಇನ್ನೂ ಹಲವಾರು ಶಾಖೆಗಳಿವೆ. Industrial, forensic, health psychology, list ದೊಡ್ಡದಿದೆ.
ಈಗ ಭಾರತದ ಕಡೆ ಬರೋದಾದ್ರೆ ಇಲ್ಲಿ ಮನೋವಿಜ್ಞಾನದ ಸ್ಥಿತಿ ಹೇಗಿದೆ? ಪಾಶ್ಚಿಮಾತ್ಯ ದೇಶಗಳ ಪ್ರಭಾವ ಜಾಸ್ತಿ ಇದೆಯಾ ಅಥವಾ ನಮ್ಮದೇ ಆದ ಏನಾದರೂ ವಿಶೇಷತೆ ಇದೆಯಾ?
ಭಾರತದಲ್ಲಿ ಇದರ ಫಾರ್ಮಲ್ ಸ್ಟಡಿ ಶುರುವಾಗಿದ್ದು 20ನೇ ಶತಮಾನದ ಆರಂಭದಲ್ಲಿ. ಮೊದಲ ವಿಭಾಗ ಶುರುವಾಗಿದ್ದು ಕಲ್ಕತ್ತಾ ಯೂನಿವರ್ಸಿಟಿಯಲ್ಲಿ 1905ರಲ್ಲಿ ಅಂತ ಅನ್ಸತ್ತೆ.
ಓಹ್, ಅಷ್ಟು ಹಳೇದಾ?
ಹೌದು, ಪಾಶ್ಚಿಮಾತ್ಯ ಸಿದ್ಧಾಂತಗಳ ಪ್ರಭಾವಂತೂ ಖಂಡಿತ ಇದೆ. ಆದ್ರೆ ಭಾರತದ್ದೇ ಆದ ಒಂದು ದೊಡ್ಡ ಜ್ಞಾನ ಪರಂಪರೆ ಇದೆಯಲ್ಲ, ನಮ್ಮ ತತ್ವಶಾಸ್ತ್ರ, ಯೋಗ, ಧ್ಯಾನ, ಇವೆಲ್ಲ ಮನಸ್ಸು, ಪ್ರಜ್ಞೆ, ಮಾನಸಿಕ ಶಾಂತಿ ಬಗ್ಗೆ ಸಾವಿರಾರು ವರ್ಷಗಳಿಂದ ಮಾತಾಡ್ಕೊಂಡ್ ಬಂದಿವೆ.
ನಿಜ.
ಈಗೀಗ ಆ ನಮ್ಮ ಪ್ರಾಚೀನ ಜ್ಞಾನವನ್ನ ಆಧುನಿಕ ಮನೋವಿಜ್ಞಾನದ ಜೊತೆ ಹೇಗೆ ಬೆಸೆಯಬಹುದು ಅನ್ನೋ ಪ್ರಯತ್ನಗಳು ನಡೀತಿದೆ. ಇಲ್ಲಿನ ಕಲ್ಚರ್ಗೆ ತಕ್ಕ ಹಾಗೆ ಸೈಕಲಾಜಿಕಲ್ ಥಿಯೋರಿಗಳನ್ನ ಅಡಾಪ್ಟ್ ಮಾಡೋ ಕೆಲಸ ಆಗ್ತಿದೆ.
ಭಾರತದಲ್ಲಿ ಯಾವ ಕ್ಷೇತ್ರಗಳು ಹೆಚ್ಚು ಪಾಪ್ಯುಲರ್?
ಹೆಚ್ಚಾಗಿ ಕ್ಲಿನಿಕಲ್ ಸೈಕಾಲಜಿ, ಕೌನ್ಸಿಲಿಂಗ್ ಸೈಕಾಲಜಿ ಮತ್ತೆ ಎಜುಕೇಷನಲ್ ಸೈಕಾಲಜಿಗೆ ಹೆಚ್ಚು ಬೇಡಿಕೆ ಇದೆ ಅನ್ಸುತ್ತೆ.
ಸರಿ, ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ ನಾವೇನ್ ತಿಳ್ಕೋಬೋದು? ಮನೋವಿಜ್ಞಾನ ಅಂದ್ರೆ ಅದು ಬರೀ ತಜ್ಞರಿಗೆ, ಸೈಕಾಲಜಿಸ್ಟ್ಗಳಿಗೆ ಮಾತ್ರ ಇರೋ ವಿಷಯ ಅಲ್ಲ ಅಂತ ಕಾಣಿಸ್ತೆ.
ಖಂಡಿತ ಇಲ್ಲ. ಇದು ನಮ್ಮೆಲ್ಲರ ಬದುಕಿಗೆ ಸಂಬಂಧಪಟ್ಟಿದ್ದು.
ಕೇಳುಗರೆ, ಮನೋವಿಜ್ಞಾನದ ಪೀಠಿಕೆ ಕೇಳಿದಿರಲ್ಲ. ಈ ಧ್ವನಿಸುರುಳಿಯು ಜನಪ್ರಿಯ ಮನೋವಿಜ್ಞಾನ ಎಂಬ ಮಾಲಿಕೆಯ ಮೊದಲ ಭಾಗವಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಷಯಗಳನ್ನು ಹಾಗೂ ದೈನಂದಿನ ಜೀವನದ ಆಗುಹೋಗುಗಳನ್ನು ಗಮನಿಸೋಣ. ತಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ದಯಮಾಡಿ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.